ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಇರ್ಬೋದು, ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ದೊಡ್ಡ ಮಟ್ಟಿಗೆ ಆಘಾತ ಅಂತ ಹೇಳ್ಬೋದು. ಯಾಕೆಂದರೆ ಪ್ರಶಾಂತ್ ಸಿದ್ದಿ ಅಂದರೆ ಜಾಕಿ ಸಿನಿಮಾದಲ್ಲಿ ಮೂಲಕ ಎಂಟ್ರಿ ಕೊಟ್ಟು ಜಾಕಿ ಸಿನಿಮಾದಿಂದಲೂ ಕೂಡ ಪುನೀತ್ ರಾಜ್ಕುಮಾರ್ ಸಿನಿಮಾದಲ್ಲಿ ಬಂದಂತಹ ಪ್ರಶಾಂತ್ ಸಿದ್ದಿ ಅವರು ಸದ್ಯ ಇಲ್ಲ ಅಂತ ಹೇಳ್ಬೋದು. ಆದರೆ ಏನಾಯ್ತು ಅಂತ ನೋಡ್ತಾ ಬಂದರೆ, ಇವರು ಇರುವಂಥ ವಿಚಿತ್ರ ಆಕಾರ ಮತ್ತು ಕಪ್ಪುಗಿರುವಂಥ ಆಕಾರದಿಂದಲೇ ಸಾಕಷ್ಟು ಹೆಸರು ಮಾಡಿ ವಿಲನ್ ಆಗಿ, ಹಾಸ್ಯ ಕಲಾವಿದನಾಗಿ, ನಾಯಕನಾಗಿ ಕೂಡ ಗುರುತಿಸಿಕೊಂಡಂಥ ನಟ ಪ್ರಶಾಂತ್ ಸಿದ್ದಿ ಅವರು ಇತ್ತೀಚಿನ ಸಿನಿಮಾಗಳು ಎಲ್ಲೂ ಕೂಡ ಕಾಣಸಿಗ್ತಿಲ್ಲ. ಅಂದರೆ ಸುಮಾರು 6-7 ವರ್ಷಗಳಿಂದ ಕೂಡ ಸಿನಿಮಾದಲ್ಲಿ ಕಾಣ್ತಿಲ್ಲ ಅಂತಲೇ ಹೇಳ್ಬೋದು. ಸದ್ಯ ಈಗ ಇತ್ತೀಚೆಗೆ ಅವರು ಸಿಗದಾಗ ಒಬ್ಬ ಮಾಧ್ಯಮದವರೊಬ್ಬರು ಮಾತಾಡಿಸಿದ್ದಕ್ಕೆ ಉತ್ತರ ಸಹ ಕೊಟ್ಟಿದ್ದಾರೆ. ಸದ್ಯ ಈಗ ಇವರದಾದಂಥ ಒಂದು ಹೋಟೆಲನ್ನು ಈಗ ತಮಿಳುನಾಡಿನಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಮೂಲತಃ ಪ್ರಶಾಂತ್ ಸಿದ್ದಿ ಅವರು ತಮಿಳುನಾಡಿನವರೇ ಆಗಿದ್ದಾರೆ ಕೂಡ. ಸದ್ಯ ಚೆನ್ನೈನಲ್ಲಿ ಒಂದು ದೊಡ್ಡ ಹೋಟೆಲ್ನ ಒಂದು ನಿರ್ಮಾಣವನ್ನು ಸಹ ಮಾಡಿದ್ದಾರೆ. ಏನೋ ಇದೇ ಸಂದರ್ಭದಲ್ಲಿ ಹೋಟೆಲ್ ನಿರ್ಮಾಣ ಮಾಡೋದ್ರಿಂದ ತುಂಬಾ ಅತಿ ದೊಡ್ಡ ಹೆಸರು ಕೂಡ ಅವರು ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಇನ್ನು ಸಿನಿಮಾ ರಂಗದಲ್ಲಿ ಅಂತ ನನಗೆ ಅವಕಾಶಗಳು ಸಿಗ್ತಾ ಇಲ್ಲ, ಮತ್ತು ಆಗೊಮ್ಮೆ ಈಗೊಮ್ಮೆ ಅವಕಾಶಗಳು ಸಿಗುತ್ತೆ. ಇದನ್ನೇ ನಂಬಿಕೊಂಡ್ರೆ ಜೀವನ ಮಾಡೋದು ಭಾಳ ಕಷ್ಟ ಆಗುತ್ತೆ. ಇದರಿಂದ ನಾನು ಒಂದು ಒಳ್ಳೆಯ ನಿರ್ಧಾರ ಮಾಡಿ ಸ್ವಂತ ಉದ್ಯಮವನ್ನು ಕೂಡ ಸ್ಥಾಪನೆ ಮಾಡಿದೆ. ಆಗೊಮ್ಮೆ ಆಗ ಈಗ ಸಿನಿಮಾ ಮಾಡಿದ್ದೆಲ್ಲ ಹಣಗಳಲ್ಲಿ ಇದನ್ನು ಮಾಡಿದ್ದೇನೆ. ಈಗ ಆವಾಗ ಒಂದು ಈಗ ಒಂದು ಅವಕಾಶಗಳು ಸಿಗುತ್ತೆ. ಟೈಮ್ ಇದ್ದರೆ ಹೋಗಿ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಹೋಟೆಲ್ ಕಡೆನೇ ಜಾಸ್ತಿ ಗಮನ ಕೊಡ್ತಿದ್ದೇನೆ. ಯಾಕೆಂದರೆ ಇದೇ ನನಗೆ ಈಗ ಜೀವನ ನಡೆಸ್ತಾ ಇರೋದು ಅಂತ ಸಹ ಪ್ರಶಾಂತ್ ಸಿದ್ದಿ ತುಂಬಾ ಭಾವುಕರಾಗಿ ಹೇಳ್ಕೊಳ್ತಾರೆ. ಎಲ್ಲ ಬರೀ ಫಾರಿನ್ ನಟರು, ಫಾರಿನ್ ನಟಿಯರನ್ನು ಕರೆಸ್ಕೊಂಡಾಗ ನಮಗೆ ಅವಕಾಶ ಎಲ್ಲಿ ಸಿಗುತ್ತೆ ಹೇಳಿ ಅಂತ ಕೇಳಿ.